ಹಾಯ್, ಹಲೋ, ನಮಸ್ತೆ. ಇವತ್ತು ಬೆಳಗ್ಗೆ ಪಡ್ಡು ಚಟ್ನಿ ಮಾಡಿದ್ದೆ. ನಮ್ಮ ಗಿಡದಲ್ಲಿ ನೋಡಿ ಹೂವು ಎಷ್ಟು ಚೆನ್ನಾಗಿ ಬಿಟ್ಟಿದೆ, ತುಂಬ ಚೆನ್ನಾಗಿ ಕಾಣುತ್ತೆ. ಫೋಟೋಗೆಲ್ಲ ಇಟ್ಟರೆ ಅಂತೂ ತುಂಬ ಚೆನ್ನಾಗಿರುತ್ತೆ. 2 ಡೇಸ್ ಆದರೂ ಈ ಹೂವು ಬಾಡೋದಿಲ್ಲ, ಹಾಗೆ ಫ್ರೆಶ್ ಆಗಿ ಕಾಣುತ್ತೆ. ನಿಮ್ಗೆ ಯಾರಿಗೆಲ್ಲ ಈ ಥರ ದಾಸವಾಳ ಹೂವು ಇಷ್ಟ ಅಂತ ಕಮೆಂಟ್ ಮಾಡಿ.
It helps the speaker lead his audience into the scene he describes
so ನಾವೇ ನೀರು ಹಾಕಿ ಬೆಳೆದಿರುವಂತಹ ಗಿಡದಿಂದ ಹೂವನ್ನು ಕಿತ್ತು ದೇವರಿಗೆ ನಾವು ಮುಡಿಸೋದ್ರಿಂದ ತುಂಬಾ ಖುಷಿ ಕೊಡುತ್ತೆ, ಪೂಜೆ ಕೂಡ ಚೆನ್ನಾಗಾಗುತ್ತೆ.
by creating an imaginary picture. Usually it's something that moves.
Anyway, welcome back to my channel Geetha Tips and Vlogs. ಎಲ್ಲರಿಗೂ ನಮಸ್ಕಾರ. ಈ ಮಧ್ಯೆ ಸ್ವಲ್ಪ ಲೇಟ್ ಆಯಿತು ವಿಡಿಯೋಸ್ ಹಾಕೋದು, ಬ್ಯುಸಿ ಇದ್ಬಿಟ್ಟೆ. ನೋಡಿ, ಇಷ್ಟು ಹೂವು ಸಿಕ್ತು ಪೂಜೆಗೆ. ಸೊ ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾವು ಕೂಡ ಚೆನ್ನಾಗಿದ್ದೀವಿ. ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ, ಚಳಿ ಅಂದರೆ ಚಳಿ ಜಾಸ್ತಿ ಇವಾಗ. ನೋಡಿ ಮಳೆ ಎಷ್ಟೊಂದು ಬರ್ತಾ ಇದೆ ಅಂದರೆ 3 ಗಂಟೆ ಮೇಲೆ ಆದರೆ ಸಾಕು, ಸಿಕ್ಕಾಪಟ್ಟೆ ಮಳೆ ಬರುತ್ತೆ. ಸೊ ಈ ಚಳಿನಲ್ಲಿ ಸ್ವಲ್ಪ ಏನಾದರೂ ಬಿಸಿ ಬಿಸಿಯಾಗಿ ಬಜ್ಜಿ ಬೋಂಡ ತಿನ್ನಬೇಕು ಅಂತ ಅನಿಸುತ್ತಲ್ವ. ಸೊ ನಾವು ಕೆಲವೊಂದು ಶಾಪಿಂಗ್ ಮಾಡಿದ್ದೀವಿ. silk sarees collection ಅಂತ ಹೇಳಬೇಕು. ಈ ಸಾರಿ ಸಿಕ್ಕಾಪಟ್ಟೆ ಸೀರೆಗಳು ಬಂದ್ಬಿಟ್ಟಿವೆ ಮನೆಗೆ, ತಗೊಂಡಿದ್ದೆವು. ಸೊ ಗಿಫ್ಟಾಗಿ ಬಂದಿದ್ದು ಯಾವುದು ಅಂತ ತೋರಿಸ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಅದೇ ಥರ ನಿಮ್ಗೆ ಯಾವ ಸೀರೆ ಇಷ್ಟ ಆಯಿತು ಅಂತ ಕೂಡ ಕಮೆಂಟ್ಸ್ ಮಾಡಿ. ನಾವು ಪ್ರತಿ ವರ್ಷ ಸೀರೆಗಳು ತಗೊಂಡೋದಿಲ್ಲ ಫ್ರೆಂಡ್ಸ್ ಜಾಸ್ತಿ, ಯಾಕೆಂದರೆ ಉಡೋದಿಲ್ಲ ಅಂತ. ಇಲ್ಲಿ ಶನಿವಾರ ನಾವು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ. ಅದರದ ಒಂದು ಚಿಕ್ಕ ಕ್ಲಿಪ್ ಇದು. ನಮ್ಮ ವೆಂಕಟರಮಣ ಎಲ್ಲರಿಗೂ ಒಳ್ಳೇದು ಮಾಡಲಿ. ನೋಡಿ, ಇದೊಂದು ಸ್ಯಾರಿ, ಇದು ಬಂದುಬಿಟ್ಟು ಪಿಸ್ತಾಗೆ ಡಾರ್ಕ್ ಗ್ರೀನ್. ಇದಾದಮೇಲೆ ಇದು ಬಂದು ನಮಗೆ ಯಾರೋ ಗಿಫ್ಟ್ ಕೊಟ್ಟಿದ್ದು ನಮ್ಮ ರಿಲೇಷನ್ನಲ್ಲಿ. ಇದು ಮೇ ಬಿ ಕಂಚಿಪಟ್ಟು ಸೀರೆ ಅನಿಸುತ್ತೆ. ಇದು ಬಂದು ತುಂಬ ಚೆನ್ನಾಗಿದೆ, ಒಂಥರ ವೈಟ್ಗೆ ಮೆರೂನ್, ಡಾರ್ಕ್ ಮೆರೂನ್ ಬಾರ್ಡರ್, ತುಂಬ ಚೆನ್ನಾಗಿದೆ. ಇವೆಲ್ಲ ನಾನು ಸ್ಟಿಚ್ ಮಾಡೋಕ್ಕೆ ಹಾಕಿದ್ದೀನಿ. ಒಂದು ಮದುವೆ ಇದೆ, ಉಟ್ಕೊಂಡು ಹೋಗ್ಬೇಕು ರಿಸೆಪ್ಷನ್ಗೆ, ಬಟ್ ಬೇಗ ಕೊಡ್ತಾರಾ ಇಲ್ವೋ ಗೊತ್ತಿಲ್ಲ. ಬ್ಲೌಸು ಈ ಥರ ಬಂದಿದೆ. ಈ ಸ್ಯಾರಿ ಬಂದು may be tissue silk sari ಅಂತ ಅನಿಸುತ್ತೆ. ಇವಾಗೆಲ್ಲ ತುಂಬ ಈ ಥರದ್ದೇನೆ ತುಂಬ ಚೆನ್ನಾಗಿದೆ, ತುಂಬ ಸಾಫ್ಟಾಗಿದೆ ಕೂಡ ಸೀರೆಗಳು, ಉಟ್ಕೊಳ್ಳೋಕೆ ಕೂಡ ಅಷ್ಟೇ ಚೆನ್ನಾಗಿದೆ. ಸೊ ಅದಾದಮೇಲೆ ನೋಡಿ, ಇವಾಗ ಪಿಸ್ತಾ ಗ್ರೀನು ಗ್ರೀನ್ ಬಾರ್ಡ್ರ್ ಒಂದು ತೋರಿಸ್ದೆ ಅಲ್ವಾ, ಅದಾದಮೇಲೆ ವೈಟ್ ಮೆರೂನ್ ಒಂದು. ಸೊ ನಂತರ ಇನ್ನೊಂದು ಕೂಡ ತೋರಿಸ್ತೀನಿ. ಇದು ತೋರಿಸ್ಬಿಡ್ತೀನಿ ಹೇಗಿದೆ ಅಂತ. ಇದು ರೇರ್ ಕಲರು, ಒಂಥರ ಡಿಫ್ರೆಂಟ್ ನೋಡಿ, ನನಗೆ ಈ ಥರ ತುಂಬ ಇಷ್ಟ ಆಗುತ್ತೆ. ನನ್ನ ಹತ್ರ ಈ ಕಲರ್ ಇಲ್ಲವೇ ಇಲ್ಲ. ನೋಡಿ, ಇಲ್ಲಿ ಹಾಕಿದ್ದಾರೆ ಸಿಲ್ಕ್ನ ನಾವು ಯಾವ ರೀತಿ ಅದನ್ನು ಸಿಲ್ಕ್ ಕೇರಿಂಗ್ ಅಂತ ಹಾಕಿದ್ದಾರೆ. ಎಷ್ಟಿರ್ಬೋದು ಸ್ಯಾರಿ ಅಂತ ಗೆಸ್ ಮಾಡಿ ನೋಡೋಣ. ನೋಡಿ, ಈ ಥರ ಬಂದಿದೆ, ತುಂಬ ಚೆನ್ನಾಗಿದೆ. ನನ್ನ ಹತ್ರ ಈ ಥರ ಕಲರ್ಸೇ ಇರಲಿಲ್ಲ. ಗ್ರೀನ್ ಕಲರ್ ಅಂದ್ರೇ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಸಿಲ್ಕ್ ನಿಮ್ಗೆ ಗೊತ್ತಾಗಿರ್ಬೋದು. ಇಲ್ಲಿ ನೋಡಿ, ದಾರಗಳು ಈ ಥರ ಬಿಟ್ಕೊಂಡಿರುತ್ತೆ ಕೆಳಗಡೆ. ಈ ಥರ ಬಾಟ್ಲ್ ಗ್ರೀನ್ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಸೆರಗು ಇಲ್ಲಿ gold with green combination sari ಇದು. ಈ ಸ್ಯಾರಿ ಕೂಡ ಅಷ್ಟೇ ನೋಡಿ, ಸೆರಗು ಈ ಥರ ಬಂದಿದೆ. ಸೆರಗು ನಂತರ ಬ್ಲೌಸ್ ಒಂದೇ ಥರ ಬಂದಿದೆ. ಆ್ಯಕ್ಚುಲಿ ಈ ವಿಡಿಯೋ ಮಾಡಿ ತುಂಬ ದಿವಸ ಆಯಿತು ಫ್ರೆಂಡ್ಸ್, ಈ ಮಧ್ಯೆ ಬ್ಯುಸಿ ಆಗಿಬಿಟ್ಟೆ. ಸೊ ಇವಾಗ ನಾನು ನಿಮಗೆ ಅಪ್ಲೋಡ್ ಮಾಡ್ತಿದ್ದೀನಿ. ತುಂಬ ದಿವಸ ಆದಮೇಲೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಿದ್ದೀನಿ. ಈ ಸೀರೆ ಕೂಡ ಅಂದರೆ ಸೆಮಿ silk ಸೀರೆ ಇದು, ನಾನು ಲಾಸ್ಟಲ್ಲಿ ತೋರಿಸಿದ್ದೆ ವಿಡಿಯೋದಲ್ಲಿ. ಇದು ಕೂಡ ಒಂಥರ ಗ್ರೀನ್ ಬಂದಿದೆ ನೋಡಿ, ಚೆನ್ನಾಗಿದೆ ಇದು ಸೆಮಿ silk. ಈ ಸ್ಯಾರೀಸ್ ಎಲ್ಲ ಹೊಲಿಯೋಕ್ಕೆ ಹಾಕೋಣ ಅಂದ್ಕೊಂಡಿದ್ದೀನಿ, ಎಷ್ಟು ಹಾಕ್ತೀನೋ ಗೊತ್ತಿಲ್ಲ. ಬಟ್ ರಿಸೆಪ್ಷನ್ ಇದೆ, ಒಂದು ಮದುವೆ ಇದೆ, ಅಲ್ಲಿ ಉಟ್ಕೊಂಡು ಹೋಗೋಕ್ಕೆ ಒಂದೆರಡು ಸೀರೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಫೇವ್ರೇಟ್ ಅಂದರೆ ನೋಡಿ ಈ ಥರ ಬ್ರೌನ್ ತುಂಬ ಇಷ್ಟ, ಚೆನ್ನಾಗಿರುತ್ತೆ ಕಾಂಬಿನೇಷನು. ಸೊ ಅದಾದಮೇಲೆ ನೋಡಿ ಇನ್ನೊಂದು, ಇದು ಬಂದು ಇದು ಕೂಡ silk ಸ್ಯಾರಿನೇ. ಇಲ್ಲಿ ನೋಡ್ಬೋದು ನೀವು, ಸಿಲ್ಕ್ ಮಾರ್ಕ್ ಅಂತ ಹಾಕಿದ್ದಾರೆ. ಇದು ಒಂಥರ ಬ್ಲೂಗೆ ಒಂಥರ ಪಿಂಕ್ ಬರುತ್ತೆ ಸ್ಯಾರಿ, ಡಬಲ್ ಶೇಡ್ ಬರುತ್ತೆ ನೋಡಿ ಸ್ಯಾರಿ ಈ ಥರ ಬಂದಿದೆ. ಉದ್ದ ಬಾರ್ಡ್ರ್ ಬಂದಿದೆ. ಅದಾದಮೇಲೆ ಕಲರು ಸ್ವಲ್ಪ ಡಿಫ್ರೆನ್ಸ್, ಡಬಲ್ ಕಲರ್ ಕಾಣುತ್ತೆ ಇಲ್ಲಿ ನಿಮಗೆ. ಬ್ಲೌಸು ಈ ಥರ ಬಂದಿದೆ, ಪಿಂಕ್ ಬ್ಲೌಸ್. ಇಲ್ಲಿ ನಾವು ಬ್ಲೌಸ್ ಹೊಲ್ಸೋಕ್ಕೆ 2K 3K ಆಗುತ್ತೆ ಫ್ರೆಂಡ್ಸ್, ಯಾಕೆಂದರೆ ಎಂಬ್ರಾಯ್ಡ್ರಿ ವರ್ಕ್ ಮಾಡಬೇಕಲ್ವಾ. ಸೊ ಹ್ಯಾಂಡ್ ವರ್ಕ್ಗೆ 3.5 ಆಗುತ್ತೆ ಅಥವಾ 4,000 ಆಗುತ್ತೆ. ಮಿಷನ್ ವರ್ಕ್ಗೆ ಅಂತ ಹೇಳಿದರೆ ಒಂದು 3,000 ಆದರೂ ಆಗುತ್ತೆ. ಬ್ಲೌಸ್ ಸ್ಟಿಚಿಂಗ್ ಆ್ಯಂಡ್ ವರ್ಕ್, ಅದಾದಮೇಲೆ ಸ್ಯಾರಿ ಪಾಲ್ಸ್, ಕುಚ್ಚು ಎಲ್ಲ ಸೇರಿ 3,000ರಿಂದ 4,000 ಆಗುತ್ತೆ.
ಸೊ ನಾನು ವರ್ಷಕ್ಕೊಂದೇ ತಗೊಳ್ಳೋದು ವರಮಹಾಲಕ್ಷ್ಮಿ ಹಬ್ಬಕ್ಕೆ silk ಸ್ಯಾರಿ ಥರ. ಸೊ ಮಿಕ್ಕ ಟೈಮಲ್ಲಿ ನಾನು ಸಿಂಪಲಾಗೆ ತಗೋತೀನಿ, ಸುಮ್ಮನೆ ಉಡಲ್ಲ ಒಂದು ಇಲ್ಲ ಅಂತ ಹೇಳಿಬಿಟ್ಟು. ಬಟ್ ಇವಲ್ಲಿ ಈ ಸಾರಿ ಮೂರು ಈ ಸಾರಿ ಬಂದ್ಬಿಡ್ತು ಹೊಸ ಸೀರೆಗಳು. ಆಮೇಲೆ ಒಂದು ಸೀರೆ ಗಿಫ್ಟಾಗಿ ಬಂದಿದ್ದು ಕೊಟ್ಟಿದ್ದು. ಈ ಸಾರಿ ಬಂದು ಈ ಕಡೆ ಒಂದು ಚಿಕ್ಕ ಬಾರ್ಡ್ರ್ ಬಂದಿದೆ. ಸೊ ಇನ್ನೊಂದು ಕಡೆ ದೊಡ್ಡ ಬಾರ್ಡ್ರ್ ಬಂದಿದೆ. ಈ ಥರ ಅಲ್ಲಲ್ಲಿ ಬಾಕ್ಸ್ ಬಾಕ್ಸ್ ಥರ ಡಿಸೈನ್ಸ್ ಎಲ್ಲ ಸ್ವಲ್ಪ ಬಂದಿದೆ. ಸೆರಗು ನೋಡಿ ಈ ಥರ ಆಲ್ಮೋಸ್ಟ್ ಮೆರೂನ್ ರೆಡ್ ಆ ಥರ ಕಾಂಬಿನೇಷನ್ ಸೆರಗು ಬರುತ್ತೆ. ನನ್ನ ಹತ್ರ ಆ್ಯಕ್ಚುಲಿ ಪಿಂಕ್ ತುಂಬ ಇದ್ದಾವೆ ಫ್ರೆಂಡ್ಸ್. ತುಂಬ pink border, orange pink, green pink ಆ ಥರ ಇದೆ. ಆ್ಯಕ್ಚುಲಿ ಇದು ಒಂದು ಒಂಥರ ರೆಡ್ಡಿಶ್ ಪಿಂಕ್ ಅಂತಲೇ ಹೇಳಬೇಕು, ಪ್ಯೂರ್ ಪಿಂಕ್ ಅಲ್ಲ ಇದು. ನೋಡಿ ಈ ಥರ ಇದೆ ಸ್ಯಾರಿ, ಹೇಗಿದೆ ಅಂತ ಹೇಳಿ. ನಾನಿವಾಗ ನಿಮಗೆ ಶೇರ್ ಮಾಡಿದ್ನಲ್ಲ 4 ಸೀರೆಯಲ್ಲಿ ಯಾವ್ದು ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ. ಸೊ ಪರಿಷ್ಕಾರ್ಗೆ ಹೋಗಿದ್ವಿ. ಪರಿಷ್ಕಾರಲ್ಲಿ ಡ್ರೆಸ್ ಸೂಪರಾಗಿರುತ್ತೆ, ಬಟ್ ಏನಂದರೆ ಅಲ್ಲಿ ಬಾರ್ಗೇನ್ ಇಲ್ಲ, ಫಿಕ್ಸೆಡ್ ರೇಟ್. ನೋಡಿ ಮಗಳಿಗೆ ಈ ಥರ ಒಂದು lehenga ತಗೊಂಡ್ವಿ, ಪಿಂಕ್ ಆ್ಯಂಡ್ ಬ್ಲೂ ಕಾಂಬಿನೇಷನಲ್ಲಿ ವೇಲ್ ಇದು. ಇದಕ್ಕೆ ಬೆಲ್ಟ್ ಕೂಡ ಬಂದಿದೆ. ಇಲ್ಲಿ ಅಲ್ಲಲ್ಲಿ ವರ್ಕ್ ಒಂಥರ ಗೋಲ್ಡ್ ವರ್ಕ್ ಆ ಥರ ಬಂದಿದೆ, blue with pink combination. So ನಂತರ ರಿಸೆಪ್ಷನ್ಗೆ ಅಂತ ಇದೊಂಥರ ಕಲರ್, ಇದು ಇಟ್ಟಿಗೆ ಕಲರ್ ಅಂತಾರೆ, ಬ್ರಿಕ್ಸ್ ಕಲರ್ ಇದು, ಬ್ರಿಕ್ಸಿಗೆ ಬರೋದಲ್ವ. ಸೊ ಬ್ರಿಕ್ಸ್ ಕಲರ್ ಇದೊಂದು. ಸೊ ಇದು ಬಂದು 3K, 3000 ಇದು ಡ್ರೆಸ್ಸು. ಸೊ ಆವಾಗಲೇ ತೋರಿಸಿದ್ದು ಕೂಡ 2500. ಸೊ ನನ್ನ ಮಗಳ lehenga ಹೇಗಿದೆ ಅಂತ ಕಮೆಂಟ್ಸ್ ಮಾಡಿ. ಸೊ ಇಲ್ಲಿ ನಾವು ಪಾಂಡುರಂಗ ಸ್ವಾಮಿ ದರ್ಶನ ಮಾಡ್ಕೊಂಡು ಬರೋಣ ಅಂತ ಇಲ್ಲಿ ತುಳಸಿ ಮಾಲೆ ಕಟ್ಟಿದ್ದೀವಿ. ಸೊ ಇಲ್ಲೇ ಮನೆ ಹತ್ರನೇ ಇದೆ, ಹೋಗಿ ಪಾಂಡುರಂಗ ಸ್ವಾಮಿ ದರ್ಶನ ಮಾಡಿಕೊಂಡು ದೇವ್ರ ದರ್ಶನ ಮಾಡ್ಕೊಳ್ಳೋಣ ಅಂತ. ನಮ್ಮ ಪಾಂಡುರಂಗ ಸ್ವಾಮಿ ತುಳಸಿ ಪ್ರಿಯ. ಸೊ ಹಾಗಾಗಿ ತುಳಸಿ ಇಟ್ಟರೆ ಏನಾದರೂ ಬೇಡ್ಕೊಂಡ್ರೆ ನಾವು ಅಂದ್ಕೊಂಡಿದ್ದೆಲ್ಲ ಆಗುತ್ತೆ. ಅದಕ್ಕೋಸ್ಕರ ನಮ್ಮ ಗಿಡದ್ದೇನೇ ತುಳಸಿ ನಾನು ಸೊ ಈ ಥರ ಕಿತ್ಕೊಬಂದು ಕ್ಲೀನಾಗಿ ವಾಶ್ ಮಾಡಿ ನೀಟಾಗಿ ಕಟ್ಟಿಬಿಟ್ಟು ಶಾವಂತಿಗೆ ಹೂವು ನಂತರ ನೋಡಿ ಈ ಥರ ಮಿಕ್ಸ್ ಮಾಡಿ ಕಟ್ಟಿ ನನ್ನ ದೇವರಿಗೆ ತಗೊಂಡೋಗಿ ಹಾಕಿ ಬಂದೆ.
ಸೊ ನಂತರ ಇಲ್ಲಿ ಸ್ಲಿಪ್ಪರ್ಸ್ ಬೇಕಿತ್ತು, ನಮ್ಮ ಮಗಳ ಒಂದು ಕಾಲೇಜಲ್ಲಿ ಫಂಕ್ಷನ್ ಇತ್ತು. ಸೊ ಸ್ಲಿಪ್ಪರ್ ತಗೋಣ ಅಂತ ಬಂದ್ವಿ. ಇಲ್ಲಿ 1K ಆಯಿತು ಮೇ ಬಿ. ಇಲ್ಲಿ 1000 ರೂಪಾಯಿದು ಸ್ಲಿಪ್ಪರ್ ತಗೊಂಡ್ವಿ ಒಂದು ಕಾಲೇಜ್ ಫೇರ್ವೆಲ್ಗೆ ಅಂತ. ಸೊ ನಂತರ ಸ್ಯಾರೀಸ್ ಬೇಕಿತ್ತು, ಸ್ಯಾರೀಸ್ ತಗೋಣ ಅಂತ ಇಲ್ಲಿ ನವೀನ್ ಟೆಕ್ಸ್ಟೈಲ್ ಅಂತ ಬೆಂಗಳೂರಲ್ಲೇ ಬಂದಿದ್ವಿ. ದಾಸರಳ್ಳಿ ಆ ಕಡೆ ಬರುತ್ತೆ. ನಂತರ ರೂಪ್ ಸಂಗಮ್ ಕೂಡ ಬಂದಿದ್ವಿ ನೋಡಿ, ರೂಪ್ ಸಂಗಮ್ ಇದು. ಇಲ್ಲಿ ಕೂಡ ನಾವು ಡ್ರೆಸ್ಸಸ್ ತಗೋಣ ಅಂತ ಬಂದ್ವಿ ಇಲ್ಲಿ, lehenga. ಸೊ ಅದಾದಮೇಲೆ ಪರಿಷ್ಕಾರಲ್ಲಿ ತಗೊಬಂದ್ವಿ. ನಮಗೆ ರೂಪ್ ಸಂಗಮಲ್ಲಿ ಅಷ್ಟೊಂದು ಫಿಟ್ಟಿಂಗ್ ಸೆಟ್ ಆಗಿಲ್ಲ. ಸೊ ನಂತರ ಈ ಡ್ರೆಸ್ ಬಂದು ಪರಿಷ್ಕಾರಲ್ಲಿ ತಗೊಬಂದ್ವಿ. ತುಂಬ ಚೆನ್ನಾಗಿದೆ ಪರಿಷ್ಕಾರಲ್ಲಿ. ಈ ಥರ ಒಂದು ಡ್ರೆಸ್ ನೋಡಿದ್ವಿ. ಇದು ಸ್ವಲ್ಪ ಸೆಮಿ ಸಿಲ್ಕ್ ಅಂತ ಇದು. ನಾವು ಈ ಡ್ರೆಸ್ ತಗೊಂಡಿಲ್ಲ, ಫಸ್ಟ್ ನೋಡಿದ್ವಿ, ಆಮೇಲೆ ಕಲರ್ ಯಾಕೋ ಅಷ್ಟು ಚೆನ್ನಾಗಿಲ್ಲ ಅಂತ ಬೇಡ ಅಂತ ಹೇಳಿಬಿಟ್ವಿ. ಅದಾದಮೇಲೆ ನಿಮ್ಗೆ ಆವಾಗಲೇ ಶೇರ್ ಮಾಡಿದ್ನಲ್ವ, ಪಿಂಕ್ ಆ್ಯಂಡ್ ಬ್ಲೂ ಕಾಂಬಿನೇಷನ್. ನಂತರ ಇನ್ನೊಂದು ಗಾಗ್ರಾ ಒಂದು ತೊಗೊಬಂದಿದ್ವಿ. ಸೊ ನೋಡಿ, ಇದು ಫೈನಲಿ ಇದು ತೊಗೊಬಂದಿದ್ದು ನಾವು. ಸೊ ನಂತರ ಎಲ್ಲ ಪೂಜೆ ಎಲ್ಲ ಆಗಿದೆ. ಸೊ ಇದೇ ಇವತ್ತಿನ ಒಂದು ನಮ್ಮ ಶಾಪಿಂಗ್ ವಿಡಿಯೋ. ಆ್ಯಕ್ಚುಲಿ ಲಾಸ್ಟ್ ವೀಕೆ ನಾನು ಅಪ್ಲೋಡ್ ಮಾಡೋಣ ಅಂದ್ಕೊಂಡೆ, ಬಟ್ ಟೈಮ್ ಇರಲಿಲ್ಲ, ಬ್ಯುಸಿ ಆಗಿಬಿಟ್ಟಿದ್ವಿ. ಸೊ ನಮ್ಮ ಶಾಪಿಂಗ್ ವಿಡಿಯೋ ಹೇಗಿದೆ, ಯಾವ ಡ್ರೆಸ್ ಚೆನ್ನಾಗಿದೆ, ಹೇಗಿದೆ ಅಂತ ಕಾಪಾಡಿ, ಸಾರಿ, ನಮ್ಮ ರಾಘವೇಂದ್ರ ಸ್ವಾಮಿ, ನಮ್ಮ ಸಾಯಿಬಾಬಾ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ನನ್ನ ಕಡೆಯಿಂದ ನಿಮಗೆ ಯಾವ ರೀತಿ ವಿಡಿಯೋಸ್ ಬೇಕು ಅಂತ ಕಮೆಂಟ್ಸ್ ಮಾಡಿ. ರೆಸಿಪೀಸ್ ಬೇಕಾ ಅಥವಾ ವ್ಲಾಗ್ಸ್ ಬೇಕಾ ಅಥವಾ ಟಿಪ್ಸ್ ಬೇಕಾ ಅಂತ ಕಮೆಂಟ್ಸ್ ಮಾಡಿ. ನಾನು ನಿಮ್ಮ ಕಮೆಂಟ್ಸ್ಗೆ ರಿಪ್ಲೈ ಖಂಡಿತ ಕೊಟ್ಟೇ ಕೊಡ್ತೀನಿ. ಸೊ ನಂತರ ನಾನು ವೀಡಿಯೋಸ್ ನೋಡೋರು, ನಾನು ಡೈಲಿ ಲೈವ್ ಮಾಡ್ತೀನಿ, ಬಂದು ಜಾಯಿನ್ ಆಗಿ ಯಾರಾದರೂ ಫ್ರೀ ಇದ್ದರೆ. ಸೊ ಲೈವಲ್ಲಿ ಮಾತಾಡ್ಬೋದು, ನಾವು ಬೇಕಾದ್ರೆ ಮೆಸೇಜು ಮಾಡ್ಬೋದು. ಸೊ ನಂತರ ನಾನು ಅವತ್ತು ನೋಡಿ ಮಾವಿನಕಾಯಿ ಚಟ್ನಿ ಮಾಡಿದ್ದೆ. ಇಲ್ಲಿ ಒಂದು ತೋತಾಪುರಿ ಒಂದು ಮಾವಿನಕಾಯಿ ತೊಗೊಂಡಿದ್ದೀನಿ, ಬೆಂಗಳೂರು ಕಾಯಿ ಅಂತಾರಲ್ವ. ನಂತರ ಜೀರಿಗೆ, ಸಾಸಿವೆ ಹುರ್ಕೊಂಡ್ಬಿಟ್ಟು ಒಣಮೆಣ್ಸಿನ್ಕಾಯಿ, ಉಪ್ಪು ಅವೆಲ್ಲ ಹಾಕಿ ಮಿಕ್ಸಿ ಮಾಡಿಕೊಂಡು ನೋಡಿ ಇವಾಗ 2 ಟೈಮ್ ಹಾಕಿದ್ದೀನಿ. ಮಿಕ್ಸಿ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಜೀರಿಗೆ, ಸಾಸಿವೆ, ಕರಿಬೇವಿನ ಸೊಪ್ಪು ಕಡಲೆಬೇಳೆ ಸ್ವಲ್ಪ, ಒಣಮೆಣ್ಸಿನ್ಕಾಯಿ ಇವೆಲ್ಲ ಹಾಕಿ ಒಗ್ಗರಣೆ ಕೊಟ್ಬಿಟ್ರೆ ಮುದ್ದೆ ಸೊ ನಂತರ ರೈಸಿಗೆ ಅಂತ ತುಂಬ ಚೆನ್ನಾಗಿರುತ್ತೆ ಮಾವಿನಕಾಯಿ ಚಟ್ನಿ. ನೀವು ಟ್ರೈ ಮಾಡಿ ನೋಡಿ ನೋಡಿ, ಈ ಥರ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ರೈಸ್ಗೆ ಮಾತ್ರ. ನೀವು ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ಸ್ ಮಾಡಿ. ತುಂಬ ಈಸಿ ಮಾಡ್ಕೊಳ್ಳೋದು. ಸೊ ಈ ಟೈಮಲ್ಲಿ ನಾವು ಮಾವಿನಕಾಯಿ ಟೈಮಲ್ಲಿ ಮಾಡಿಕೊಂಡ್ರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಬಿಸಿ ಬಿಸಿ ಅನ್ನ ಹಾಕ್ಕೊಂಡು ಸ್ವಲ್ಪ ಮಾವಿನಕಾಯಿ ಚಟ್ನಿ ಹಾಕ್ಕೊಂಡು ತುಪ್ಪ ಸ್ವಲ್ಪ ಹಾಕ್ಕೊಂಡು ತಿಂದರೆ ಅಂತೂ ಸಖತ್ ಅಂದರೆ ಸಖತ್ತಾಗಿರುತ್ತೆ. ಯಾರಿಗೆಲ್ಲ ಇಷ್ಟ ಮಾವಿನಕಾಯಿ ಚಟ್ನಿ ಅಂತ ಕಮೆಂಟ್ಸ್ ಮಾಡಿ. ಮತ್ತೆ ಸಿಗೋಣ. Thank you.